ಎಂತಯ ಬೊಬ್ಬೆ ಮಕ್ಕಳದು, ಮಕ್ಕ ಎಂತಕ್ಕೆ ಮರುಡುದು?
ಅದು ಮರಡುದು ಅಂತ ಅವರ ಹೊರಗೆ ಹೋಗಕ್ಕೆ ಬಿಡುದಿಲ್ಲ ಅವರ ಅಮ್ಮಂದರು.
ಎಂತಕ್ಕೆ?
ಹೊರಗೆ ಮನೆ ಮಳೆಯಲ್ಲಿ ಹೋದ್ರೆ ಎಲ್ಲ ನೆಂದವೆ ಅಂತ, ನೆಂದ ಜ್ವರ ಶೀತ ಎಲ್ಲ ಬ- ಬಂದದೆ, ಮತ್ತೆ ಯಾರು ಅಂತೇಳಿ ಹಾಗೆ ಹೊರಗೆ ಹೋಗಕ್ಕೆ ಬಿಡುದಿಲ್ಲ.
ಓ ಮಳೆ ಇದು ಆ ಒಳ್ಳೆ ಕತೆ ಆಯ್ತಲ್ಲ ಆಗ ಮಕ್ಕಳಿಗೆ ಮಳೆ ಎಲ್ಲ ಗೊತ್ತಾಗಬೇಡನಾ?
ಹೌದು, ನಾ ಹೇಳ್ರೆ ಕೇಳಕ್ಕಲ್ಲ, ಹೇಳಿ ಹೇಳಿ ಸಾಕಾಗ್ತದೆ ಆ ಮಕ್ಳು.
ಆ. ಹ್ಮ್.
ನಾವು ಪುಣ್ಯಕ್ಕ ನಿಂಗ್ ಗೊತ್ತುಂಟಲ್ಲ ಮಳೆಲಿ.
ಹಾ.
ಹ ಮತ್ತೆ ಎದ್ದದ್ದು ಮಳೆ ಬಂದರೆ ಹೊರಗೆ ಓಡುದು.
ಹೌದಪ್ಪ, ಜಾ ಅಲ್ಲಿ ಜಾರಿ ಬಿದ್ದು ಎದ್ದು. ಹಾ. ಹ್ಮ್.
ಆ ಬೊಪ್ಪಂಗಾಯಿದು ಇದುಂಟಲ್ಲ, ಅದು ದಂಟು ಅದರ ಆಮೇಲೆ ಆ ಅದರ ಆ ಮೇಲಿಂದ ಹೊರ್ತೆ ಬಾಕನ ಅದಕ್ಕೆ ಒಂದು ಇದು ಮಾಡಿ ಕೊಟ್ಟುದು ಮತ್ತೆ ಅದು.
ಹೌದಪ್ಪ. ಹಾ. ಅದರಲ್ಲಿ ನೀರು ಹಾಕ್ತು. ಹೌದು, ನೀ ನನ್ನ ನೋಟ್ಸ್ ಪುಸ್ತಕ ಪೂರ ಹರಿದು ದೋಣಿ ಮಾಡ್ತಿದ್ದಲ್ಲ.
ಹೌದು ಕುഞ്ഞಕ್ಕ, ಮತ್ತೆ ಗೋ
ಆಗ ನೋಟ್ಸ್ ಕೊಡ್ತಿದ್ದದೇ ಬಂಗಲ್ಲಿ, ಪುಸ್ತಕ ತೆಗೆದು ಕೊಡ್ತಿದ್ದದ್ದು.
ಹೌದು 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 ಹೌದು.
ಹಾ.
ಆಮೇಲೆ ಅದ್ ನೀರಿಗೆ ಒಂದು ಅಡಿಗೆ ಒಂದು ಡಬ್ಬಿಸುದಲ್ಲ, ಅದು ಸೌಂಡ್ ಕೇಳ್ಕಕನ ಹ?
ಹೌದು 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 ಹೌದು. ಎಷ್ಟು ಖುಷಿ ಆಗ್ತಿತ್ತಲ್ಲ ಆಟ ಆಡಿಕನ.
ಹಾಗೆ ಮತ್ತೆ ಮತ್ತೆ ಮನೆ ಒಳಗೆ ಬಂದ ಕೂಡಲೇ ಬೀಜ ಕಿಚ್ಚಿ ಹಾಕಿದ್ದು ಅದರ ತಿನ್ಬೋದು.
ಹ್ಮ್.
ಆ, ಮತ್ತೆ ಸಾಂತಣಿ.
ಹ್ಮ್. ಗುದ್ದಿದ್ದು.
ಹಾ, ಸಾಂತಣಿ.
ಹಾ. ಮತ್ತೆ ಮಳೆ ಬಕನ ಒಲೆ ಬುಡಲಿ ಕೂತು ಅವ್ವ ನೋಡಿ ಕಾಪಿ ಕಾಸಿ ಕೊಡ್ತಿದ್ದು.
ಹೌದಪ್ಪ. ಹಾ, ಆಮೇಲೆ ಅದು ಇದುಂಟಲ್ಲ ಅಳ್ಂಬು ಒಂದು ನಿಂಗ್ ಗೊತ್ತುಂಟಲ್ಲ, ನಾಯಿಂಬುರೆ ಅಂತ ಹೇಳುವೆ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು ಹೌದು, ಅದಕ್ಕೆ ಕಿಚ್ಚಿ ಹಾಕಿ.
ಅದರ ನಾವು ಕೆಂಡ ಆ ಕೆಂಡಕ್ಕೆ ಹಾಕಿ ತಿನ್ಬೋಗಿದ್ದದು ನೋಡಿ ಎಷ್ಟು ರುಚಿ ಅದು.
ಅದಕ್ಕೆ ನೋಡು ಗಾಂಧಾರಿ ಮೆಣಸನ್ನು ಚಿರ್ ಇದು ಮಾಡಿ ಅರ್ದು ಉಪ್ಪು ಹಾಕಿ ಅದರ ಪೂಜಿ ಒಂದು ಕೆಂಡಕ್ಕೆ ಹಾಕಿರೆ ಆಹಾ, ಸ್ವರ್ಗಯ.
ಹಾ, ಹೌದೌದು. ಹಾ ಹಾ, ಅದರ ರುಚಿಯೇ ಬೇರೆ. ಹೌದು, ಇದು ಈಗ ಮಕ್ಕಳ ಪುಣ್ಯಕ್ಕ ಹೊರಗೆ ಹೋಗಿ ಬಿಡುದಿಲ್ಲ.
ಹ್ಮ್. ಮತ್ತೆ ನಾವು ಶಾಲೆಗೆ ಹೋಗನ ಸಾಂತಾಣಿ ಅಲ್ಲ ಚೀಲಲ್ಲಿ ತುಂಬಾ.
ಹೌದು, ಚೀಲಲ್ಲಿ ತುಂಬಾ ಸಾಂತಾಣಿ. ಮತ್ತೆ ಮ್- ಮಾ ಮಾಂಬಳ ಎಳ್ದು ಎಳ್ದು ತಿನ್ಬೋದು ಮಾಂಬಳ.
ಹ ಮತ್ತೆ ಇದು ಇದೆಂತ ಗೆಣಸು ಗೆಣಸು ಗೆಣಸನ್ನ ಬೇಯಿಸಿ ಒಣಗಿಸಿದು, ಮರ ಗೆಣಸು ಒಣಗಿಸಿದು.
ಗೆಣಸು, ಹೌದು ಗೆಣಸು. ಹೌದು, ಮರಗಳನ್ನು ಒಣಗಿಸಿದ್ದು.
ಹ್ಮ್, ಮಾಂಬಳ ಎಷ್ಟು ಲಾಯ್ಕ್ ಆತಿತ್ತು.
ಎಷ್ಟು ಮಾಂಬಳ ನಾವು ತಿಂಬಕಿದ್ದ. ಮತ್ತೆ
ಚೀಲಲೆಲ್ಲ ಪಿಜಿನಿಯ ಅದು ತುಂಬಿಸಿಸಿ ಶಾಲೆ ಚೀಲಲಿ.
ಇದು ಹೌದು ಅಂತ. ಈಗ ನೀನ್ ನೋಡೋಣ ಈ ಮಕ್ಕಳ, ಅಯ್ಯೋ ಶಾಲೆಗೆ ಎಂದ ಕಾಲಿಗೆ ಅವಕ್ಕೆ ನೀರು ತಾಗದಂಗೆ ಎಂತದೊಂದು ಹಾಕುವೆಲ್ಲ ಅದು.
ಹಾ. ಹಾ.
ಆಮೇಲೆ ಅದ್ರ ಮೇಲೆಲ್ಲ ಒಂದು ಎಂತದೊಂದು ಇದು ಹಾಕುವೆ. ಅವರ ನೋಡ್ಕನ ಈ ಮೇಲೆ ಲೋಕಕ್ಕೆಲ್ಲ ಹೋದವೆಲ್ಲ ಹಂಗೆ ಕಂಡವೆ.
ಹಾ. ಸೆಂಡಿ ಆಗದಂಗೆ ಕಂಡದೆ ಎಲ್ಲ.
ಆ ಹಂಗೆ ಕಂಡವೆ ಅವರನ್ನು ನೋಡ್ಕನ.
ಹಾ ಹಾ ಹಾ.
ಅಯ್ಯೋ ರಾಮ, ಅದರ ಹೇಳಿ ಸುಖ ಇಲ್ಲೇ. ಆ, ಅದು ಈಗ ಒಂದು ಅನ್ಯ ಇದು ಬಿಟ್ರೆ ಸಾಕು, ನೆಗಡಿ ಬಂದರೆ ಡಾಕ್ಟರ್ ಓಡ್ದು.
ಹ್ಮ್. ಮತ್ತೊಂದು ಬಂದದೆ.
ಅದಕ್ಕೆ ಒಂದೊಂದು ಮಾತ್ರೆಗ ಮೊದಲು ನಾವಿಗೆಲ್ಲಿ.
ಅದು ತಿಂಬುದುನು ಹಂಗೆ ಕೋಳಿ ಕೆರ್ದಂಗೆ ನಾವೆಲ್ಲ ಸಿಕ್ಕಿದೆಲ್ಲ ತಿಂಬದಿತ್ಲಯ.
ಮತ್ತೆ ಹೌದು ಯೋ, ನಾವು ತಿಂಬಕ್ಕೆಲ್ಲಿ ಸಿಕ್ಕಿಗಿತ್ತು ಪುಣ್ಯಕ್ಕ ನಮ್ಮ ಕಲ್ಲಿ.
ಹಾ. ಮತ್ತೆಲ್ಲ ನಾವು ಕೊಡೆ ಇಲ್ಲದೆ ಹಾಗೆ ಹೋದು ಕಿಡ್ಜುಳು ಸುಂಡಿಕೊಂಡು ಹೋದ್ರು ಸಹ ಉಂಟು ಶಾಲೆಗೆ ಹೋಗ್ಕನ.
ಹೌದೌದು, ಕಿಡ್ಜುಳ ಹಾಕೊಂಡ ನಾವು ಹೋಗಿದ್ದ.
ಆ.
ಈಗ ಎಂತ.
ಮತ್ತೆ ಬ ಇದು ಮುಂಡಿ ಕೈ ಕಡ್ದು.
ಹೌದು,
ನಮ್ಮ ಅವ್ವನಾಗ ಒಂದ್ಸತಿ ನಾ ಮರ್ಟುಕೊಂಡು ಕುದ್ದದಕ್ಕೆ ನಾ ಶಾಲೆಗೆ ಹೋದ್ಲೆ ಕೊಡೆ ಇಲ್ಲ ಅಂತ ಹೇಳಿದಕ್ಕೆ.
ಅದೇ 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 ಅದೇ.
ಅದು ಇದು ಸಣಕ ಕಂಡದೆ ನನ್ನ ಬುಟ್ಟೆ ಹೋಗಳದು ಕೊಡೆ ಇದ್ದದ್ರ ಅದು ಹಿಡ್ಕೊಂಡು ಹೋತ್ತು.
ಹೌದು. ಮತ್ತೆ ನಿಂಗೆ ಗೊತ್ತುಂಟಲ್ಲ, ನಂಗೆ ಆ ಒಂದೇ ಚಡ್ಡಿ ಇದ್ದದ್ದು ನಾನು ನೋಡು, ಅದು ಒಲೆಲಿಸಿದ ಒಂದಿನ ಒಂದು.
ಹೌದು ಹೌದಪ್ಪ.
ಮತ್ತೆ ನೀ ಹೇಳ್ದಲ್ಲ ಒಂದು ಚಡ್ಡಿ ಕುಂಡೆ ಎಲ್ಲ ಒಟ್ಟಾಗಿ
<laughs> ಮಣೆ ಮೇಲೆ ಒಣಗಿಸಿದ್ಯಾ ಒಲೆ ಚಿಟ್ಟೆಲಿ ಹಾಕಿ.
ಹೌದು.
ಹ್ಮ್. ಆಗ ಒಂದೊಂದೇ ಅಲ್ಲ.
ಅದು ಎಲ್ಲಿ ಒಣಗಿದೆ, ಹೌದು, ಅದು ಅಲ್ಲಿಗೆ ಹೊಟ್ಟೆ ಆಗುದು.
ಹ್ಮ್.
ಹ್ಮ್
ನಂಗೆ ಎಲ್ಲ ಅಕ್ಕಂದರು ಬುಟ್ಟದು ಚೀಲನು ಅಷ್ಟೇ, ಸ್ಲೇಟುನು ಅಷ್ಟೇ.
ಹ ಹ್ಮ್ ಹ್ಮ್ ಹ್ಮ್.
ಇದು ಎಂತದು ಬಟ್ಟೆಗಳು ಅಷ್ಟೇ.
ಹ್ಮ್.
ಅದರ ಕರ ಎಲ್ಲ ಬುಡ್ಸಿ ಅದು ಅಲ್ಲಿ ಅಲ್ಲಿ ನೇಲಿಕೊಂಡು ಯಾರಿಗಾದು.
ಹೌದೌದೌದು. ಹೌದೌದು. ಹೌದು.
ಶಾಲೆಗೆ
ಹಾಗೆಲ್ಲ ಹಾಗೆ ಅಲ್ಲ, ಒಬ್ಬಂದು ಮತ್ತೊಬ್ಬಗೆ ಮತ್ತೊಬ್ಬಂದು ಮತ್ತೊಬ್ಬಗೆ ಹಾಗೆ.
ಹ್ಮ್ ಏಳನೇ ಕ್ಲಾಸ್ ವರೆಗಾದ್ರು ಕಳ್ಸಿಳಲ್ಲ ಅಂತ ಖುಷಿ ನಂಗೆ.
ಅಷ್ಟೇ.
ಹ್ಮ್.
ಅಯ್ಯೋ, ಆಗನ ಇದು ವಿಷಯ ಹೇಳಿ ಸುಖ ಇಲ್ಲ, ಈಗ ನೋಕಿ ಹೇಳಿದ್ರೆ ಅರ್ಥನೇ ಆದದ್ದು.
ಹ್ಮ್. ಆ ಮಳೆ ಬಕಕನ ನಾವು ಮೈಲುಗಟ್ಲೆ ನಡ್ಕೊಂಡು ಹೋತಿತ್ಲಯ್ಯ.
ಮತ್ತೆ
ಕಣ್ಣಿಲಿ ನೀರ ಒಲ್ಲಿ ಕಾಲು ಇಸಿಕೊಂಡು ನೀರ ಹಾರಿಸಿಕೊಂಡು.
ಮತ್ತೆ ಹೌದೌದೌದು.
ಹಾ.
ಮತ್ತೆ ಸ್ವಲ್ಪ ಮಳೆ ಬಿಟ್ಟರೆ ನಾವು ಎಸಡಿ ಹಿಡಿಯಕ್ಕೆ ಹೋದ್ರೆ ನೆನ್ಪುಂಟ ನಿಂಗೆ?
ಆ ಹೌದಪ್ಪ. ಆ ಎಸುಂಡು ಕೊಂಬ ಕಾಲು ಹೀಗೆ ಮಾಡಿಕೊಂಡು ಬರ್ತಿತ್ತು ನೋಡು.
ಹ. ಹೌದೌದೌದು ಹೌದು.
ಹ್ಮ್. ಅದು ಬಾರಿ ಮೊದ್ದು ಕಡಲೆ, ಆಗ ನಾವ್ಗೆಂತ ಗೊತ್ತುಂಟು.
ಹ. ಮ- ಆಗ ಎಂತ ಗೊತ್ತಿತ್ಲೆ ನಮ್ಗೆ.
ಹಾ ಹೌದು. ಈಗ ಈಗ ಮಕ್ಕ ಹೋಗಿ ನೋಡ ಒಂದ್ ಎಸಂಡು ಹಿಡಿದು ಬರ್ಲಿ.
ಹ್ಮ್. ಹೌದಪ್ಪ.
ಹ್ಮ್.
ಈಗ ಒಂದು
ಎಂತ ಗುಡುಗು ಸಿಡ್ಲು ಮಾರಾಯ ದೇವಾ, ನಾವು ಜಾಲಿಗೊಂದು ಕತ್ತಿ ಹಾಕಿನೆ.
ಅದು ಅದು ಮುಂಜಾಕ ಹೌದೌದು, ಹಾಕಿ ಖರ್ಚು ಹಾಕಿ ಹೋಗು ಹೋಗು ಹೋಗು.
ಬನ್ನಿ. ಹ್ಮ್. ಹ್ಮ್.